Kolluru Mookambike ದೇವಾಲಯವು ಕರ್ನಾಟಕದ ಉಡುಪಿ ಜಿಲ್ಲೆಯಲ್ಲಿರುವ ಒಂದು ಪ್ರಸಿದ್ಧ ತೀರ್ಥಕ್ಷೇತ್ರವಾಗಿದೆ. ಇದು ದಕ್ಷಿಣ ಭಾರತದ ಅತ್ಯಂತ ಮಹತ್ವದ ಶಕ್ತಿ ಪೀಠಗಳಲ್ಲಿ ಒಂದಾಗಿದೆ. ಸಪ್ತಮುಕ್ತಿ ಕ್ಷೇತ್ರಗಳಲ್ಲಿ ಒಂದು. ಪರಶುರಾಮರು ಸೃಷ್ಟಿಸಿದ ಮೋಕ್ಷದ 7 ವಾಸಸ್ಥಾನಗಳಲ್ಲಿ kolluru ಕೂಡ ಒಂದು ಎಂದು ನಂಬಲಾಗಿದೆ. ಆದಿಶಂಕರಾಚಾರ್ಯರ ಕೊಡುಗೆ 8ನೇ ಶತಮಾನದ ಪ್ರಸಿದ್ಧ ತತ್ವಜ್ಞಾನಿ ಆದಿಶಂಕರಾಚಾರ್ಯರು ಇಲ್ಲಿ ದೇವಿಯ ವಿಗ್ರಹವನ್ನು ಸ್ಥಾಪಿಸಿದರು ಮತ್ತು ದೇವಿಯಿಂದ ದರ್ಶನ ಪಡೆದರು ಎಂದು ಪ್ರತೀತಿ ಇದೆ. ಪ್ರಕೃತಿಯ ಸೌಂದರ್ಯ ಸೌಪರ್ಣಿಕಾ ನದಿಯ ದಡದಲ್ಲಿ ಮತ್ತು ಕೊಡಚಾದ್ರಿ ಬೆಟ್ಟಗಳ ತಪ್ಪಲಿನಲ್ಲಿರುವ ಈ ದೇವಾಲಯವು ನೈಸರ್ಗಿಕ ಸೌಂದರ್ಯದಿಂದ ಕೂಡಿದೆ. ಶಕ್ತಿ ಪೂಜೆಯ ಪ್ರಮುಖ ಕೇಂದ್ರ ಈ ದೇವಾಲಯವು ಶತಮಾನಗಳಿಂದ ಶಕ್ತಿ ಪೂಜೆಯ ಪ್ರಮುಖ ತಾಣವಾಗಿದೆ. ಕಲೆ ಮತ್ತು ಜ್ಞಾನದ ಕೇಂದ್ರ kolluru ಕ್ಷೇತ್ರವು ಜ್ಞಾನ ಮತ್ತು ಕಲೆಗೆ ಸಮರ್ಪಿತವಾಗಿದೆ. ದೇವಿಯನ್ನು ಮಾತು ಮತ್ತು ಅಕ್ಷರಗಳ ದೇವತೆ ಎಂದು ಪೂಜಿಸಲಾಗುತ್ತದೆ. ದೇವಿ ಶಕ್ತಿ ಆದಿಶಕ್ತಿಯ ರೂಪ. ಕೊಲ್ಲೂರು ಮೂಕಾಂಬಿಕಾ ದೇವಿಯು ಆದಿಲಕ್ಷ್ಮಿ, ಅಂದರೆ ಎಲ್ಲಾ ಜೀವಗಳ ಸೃಷ್ಟಿಕರ್ತೆ ಮತ್ತು ರಕ್ಷಕಿ ಎಂದು ನಂಬಲಾಗಿದೆ. ತ್ರಿಮೂರ್ತಿಗಳ ಸಮ್ಮಿಲನ ಇಲ್ಲಿ ದೇವಿಯನ್ನು ಪಾರ್ವತಿ, ಸರಸ್ವತಿ ಮತ್ತು ಲಕ್ಷ್ಮಿ ಈ ಮೂರು ರೂಪಗಳಲ್ಲಿ ಪೂಜಿಸಲಾಗುತ್ತದೆ. ಇಲ್ಲಿನ ಜ್ಯೋತಿರ್ಲಿಂಗದ ಬಲ ಅರ್ಧವು ಬ್ರಹ್ಮ, ವಿಷ್ಣು ಮತ್ತು ಶಿವನನ್ನು ಪ್ರತಿನಿಧಿಸಿದರೆ, ಎಡ ಅರ್ಧವು ಪಾರ್ವತಿ, ಲಕ್ಷ್ಮಿ ಮತ್ತು ಸರಸ್ವತಿ ದೇವತೆಗಳನ್ನು ಪ್ರತಿನಿಧಿಸುತ್ತದೆ. ಇದು ಶಿವ ಮತ್ತು ಶಕ್ತಿ ಎರಡರ ಸಮ್ಮಿಲನವಾಗಿದೆ. ಮೂಕಾಸುರ ಸಂಹಾರ ಪ್ರಾಚೀನ ಕಾಲದಲ್ಲಿ ಕೋಲ ಮಹರ್ಷಿಗೆ ತೊಂದರೆ ನೀಡುತ್ತಿದ್ದ ಮೂಕಾಸುರ ಎಂಬ ರಾಕ್ಷಸನನ್ನು ದೇವಿ ಮೂಕನನ್ನಾಗಿ ಮಾಡಿ ನಂತರ ಸಂಹರಿಸಿದಳು. ಆ ಕಾರಣದಿಂದಲೇ ದೇವಿಗೆ ಮೂಕಾಂಬಿಕೆ ಎಂಬ ಹೆಸರು ಬಂದಿತು. ಸಕಲ ಸಮಸ್ಯೆಗಳ ನಿವಾರಕಿ, ದುಷ್ಟಶಕ್ತಿ, ಮಾಟಮಂತ್ರ, ಶಾಪಗಳಿಂದ ಉಂಟಾಗುವ ತೊಂದರೆಗಳು, ಬಂಜೆತನ, ಅನಾರೋಗ್ಯ ಸಮಸ್ಯೆಗಳು ಸೇರಿದಂತೆ ಭಕ್ತರ ನಾನಾ ಸಮಸ್ಯೆಗಳನ್ನು ಈ ತಾಯಿ ನಿವಾರಿಸುತ್ತಾಳೆ ಎಂದು ಭಕ್ತರು ನಂಬುತ್ತಾರೆ. ಜ್ಞಾನ ಮತ್ತು ಬುದ್ಧಿಶಕ್ತಿ ದೇವಿಗೆ ಪ್ರಾರ್ಥನೆ ಸಲ್ಲಿಸುವುದರಿಂದ ಜ್ಞಾನ ಮತ್ತು ಶಿಕ್ಷಣದಲ್ಲಿ ಅಭಿವೃದ್ಧಿ ಸಾಧಿಸಬಹುದು ಎಂಬ ನಂಬಿಕೆಯಿದೆ. ದೇವಿಯ ವಿಗ್ರಹವನ್ನು ಪಂಚಲೋಹಗಳಿಂದ ಚಿನ್ನ, ಬೆಳ್ಳಿ, ತಾಮ್ರ, ಕಬ್ಬಿಣ, ಸೀಸ ಮಾಡಲಾಗಿದೆ. ವಿಶೇಷವಾಗಿ ಪಚ್ಚೆ ಆಭರಣವು ಜ್ಞಾನವನ್ನು ಪ್ರತಿನಿಧಿಸುತ್ತದೆ. ಸಾವಿರ ದೇಗುಲಗಳಿಗೆ ಕೈ ಮುಗಿದಂತೆ ಮೂಕಾಂಬಿಕೆಯು ಮಹಾಲಕ್ಷ್ಮಿ, ಮಹಾಸರಸ್ವತಿ, ಮಹಾಕಾಳಿಯರ ರೂಪವಾಗಿ ನಿಂತಿದ್ದಾಳೆ. ಹೀಗಾಗಿ ಇಲ್ಲಿ ಕೈ ಮುಗಿದರೆ ಸಾವಿರ ದೇಗುಲಗಳಿಗೆ ಕೈ ಮುಗಿದಂತೆ ಎಂಬ ಮಾತಿದೆ. ಒಟ್ಟಾರೆ ಕೊಲ್ಲೂರು ಮೂಕಾಂಬಿಕೆ ದೇವಾಲಯವು ಕೇವಲ ಒಂದು ಧಾರ್ಮಿಕ ಸ್ಥಳವಲ್ಲ, ಬದಲಿಗೆ ಆಧ್ಯಾತ್ಮಿಕ ಶಕ್ತಿ ಮತ್ತು ಪ್ರಶಾಂತತೆಯ ಕೇಂದ್ರವಾಗಿದೆ. ಪ್ರಮುಖ ದೇವಸ್ಥಾನದ ಆಚರಣೆಗಳು ಮತ್ತು ವೈಶಿಷ್ಟ್ಯಗಳು. ಮೂಲ ವಿಗ್ರಹ ದೇವಾಲಯದ ಪ್ರಮುಖ ಗರ್ಭಗುಡಿಯಲ್ಲಿ ಜ್ಯೋತಿರ್ಲಿಂಗ ಮತ್ತು ಅದರ ಮುಂದೆ ಪಂಚಲೋಹಗಳಿಂದ ಮಾಡಿದ ಮೂಕಾಂಬಿಕೆ ದೇವಿಯ ವಿಗ್ರಹವಿದೆ. ಜ್ಯೋತಿರ್ಲಿಂಗವು ಶಿವ ಮತ್ತು ಶಕ್ತಿಯ ಸಂಯೋಜನೆಯನ್ನು ಪ್ರತಿನಿಧಿಸುತ್ತದೆ. ಪ್ರದಕ್ಷಿಣೆ ಭಕ್ತರು ಗರ್ಭಗುಡಿಯ ಸುತ್ತ ಪ್ರದಕ್ಷಿಣೆ ಹಾಕಿ ತಮ್ಮ ಭಕ್ತಿಯನ್ನು ಸಲ್ಲಿಸುತ್ತಾರೆ. ಅನ್ನದಾನ. ದೇವಾಲಯದಲ್ಲಿ ಪ್ರತಿದಿನ ಸಾವಿರಾರು ಭಕ್ತರಿಗೆ ಉಚಿತವಾಗಿ ಅನ್ನದಾನ ಮಾಡಲಾಗುತ್ತದೆ. ಇದು ಕೊಲ್ಲೂರಿನ ಒಂದು ಪ್ರಮುಖ ವೈಶಿಷ್ಟ್ಯವಾಗಿದೆ. ವಿಶೇಷ ಪೂಜೆಗಳು. ದೇವರಿಗೆ ನಿತ್ಯ ಪೂಜೆ, ವಿಶೇಷ ಪೂಜೆಗಳು, ಮಂಗಳಾರತಿ, ಅಭಿಷೇಕ, ಹೋಮಗಳು ಸೇರಿದಂತೆ ವಿವಿಧ ರೀತಿಯ ಸೇವೆಗಳನ್ನು ನಡೆಸಲಾಗುತ್ತದೆ. ನವಗ್ರಹ ಪೂಜೆ, ಚಂಡಿಕಾ ಹೋಮ, ದುರ್ಗಾ ಹೋಮಗಳು ಇಲ್ಲಿ ಪ್ರಸಿದ್ಧವಾಗಿವೆ. ಸಂಗೀತ ಮತ್ತು ಕಲಿಕೆ. ಹಿಂದಿನಿಂದಲೂ ಈ ದೇವಾಲಯವು ಸಂಗೀತ ಮತ್ತು ಕಲೆಗಳೊಂದಿಗೆ ನಿಕಟ ಸಂಬಂಧ ಹೊಂದಿದೆ. ಕರ್ನಾಟಕ ಸಂಗೀತದ ಹಲವು ಕಲಾವಿದರು ಇಲ್ಲಿ ಬಂದು ದೇವಿಗೆ ತಮ್ಮ ಸೇವೆಯನ್ನು ಅರ್ಪಿಸಿದ್ದಾರೆ. ಹಬ್ಬಗಳು ಮತ್ತು ವಿಶೇಷ ದಿನಗಳು. ನವರಾತ್ರಿ. ಇದು ಕೊಲ್ಲೂರಿನಲ್ಲಿ ಆಚರಿಸಲಾಗುವ ಪ್ರಮುಖ ಹಬ್ಬವಾಗಿದೆ. 9 ದಿನಗಳ ಕಾಲ ವೈಭವದಿಂದ ನವರಾತ್ರಿ ಉತ್ಸವವನ್ನು ಆಚರಿಸಲಾಗುತ್ತದೆ. ಈ ಸಮಯದಲ್ಲಿ ವಿಶೇಷ ಪೂಜೆಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತು ಅನ್ನಸಂತರ್ಪಣೆ ನಡೆಯುತ್ತವೆ. ದೇಶದ ನಾನಾ ಭಾಗಗಳಿಂದ ಭಕ್ತರು ಈ ಹಬ್ಬದಲ್ಲಿ ಪಾಲ್ಗೊಳ್ಳಲು ಬರುತ್ತಾರೆ. ಸಿಂಹಮಾಸ ಸಂಕ್ರಮಣ. ಈ ದಿನವನ್ನು ವಿಶೇಷವಾಗಿ ಆಚರಿಸಲಾಗುತ್ತದೆ. ಪ್ರತಿ ಶುಕ್ರವಾರವನ್ನು ದೇವಿಗೆ ಶುಭ ದಿನವೆಂದು ಪರಿಗಣಿಸಲಾಗುತ್ತದೆ ಮತ್ತು ಈ ದಿನ ಭಕ್ತರ ದಟ್ಟಣೆ ಹೆಚ್ಚಾಗಿರುತ್ತದೆ. ಮೂಲ ನಕ್ಷತ್ರದ ದಿನಗಳು. ಮೂಲ ನಕ್ಷತ್ರವು ದೇವಿಯ ಜನ್ಮ ನಕ್ಷತ್ರ ಎಂದು ನಂಬಲಾಗಿದ್ದು, ಈ ದಿನಗಳಲ್ಲಿ ವಿಶೇಷ ಪೂಜೆಗಳನ್ನು ನಡೆಸಲಾಗುತ್ತದೆ. ಕೊಲ್ಲೂರಿನ ಸುತ್ತಮುತ್ತಲಿನ ಆಕರ್ಷಣೆಗಳು. ಕೊಡಚಾದ್ರಿ ಬೆಟ್ಟ. ಇದು ಪಶ್ಚಿಮ ಘಟ್ಟಗಳ ಪ್ರಮುಖ ಬೆಟ್ಟಗಳಲ್ಲಿ ಒಂದಾಗಿದ್ದು, ಚಾರಣಕ್ಕೆ ಸೂಕ್ತವಾಗಿದೆ. ಶಂಕರಾಚಾರ್ಯರು ತಪಸ್ಸು ಮಾಡಿದ ಸ್ಥಳ ಎಂದು ನಂಬಲಾದ ಸರ್ವಜ್ಞ ಪೀಠ ಇಲ್ಲಿನ ಪ್ರಮುಖ ಆಕರ್ಷಣೆ. ಸೌಪರ್ಣಿಕಾ ನದಿ. ಈ ನದಿಯು ದೇವಾಲಯದ ಸಮೀಪ ಹರಿಯುತ್ತದೆ. ನದಿಯಲ್ಲಿ ಮುಳುಗುವುದರಿಂದ ಪಾಪಗಳು ನಿವಾರಣೆಯಾಗುತ್ತವೆ ಎಂಬ ನಂಬಿಕೆಯಿದೆ. ಆದಿಶಂಕರ ದೇವಸ್ಥಾನ. ಕೊಡಚಾದ್ರಿ ಬೆಟ್ಟದ ತಪ್ಪಲಿನಲ್ಲಿರುವ ಈ ದೇವಾಲಯವು ಶಂಕರಾಚಾರ್ಯರಿಗೆ ಸಮರ್ಪಿತವಾಗಿದೆ. ಚಿತ್ರಮೂಲ. ಇದು ಸೌಪರ್ಣಿಕಾ ನದಿಯ ಉಗಮಸ್ಥಾನವಾಗಿದೆ. ಅರಸಿನಮಕ್ಕಿ. ಇಲ್ಲಿನ ಅರಸಿನಮಕ್ಕಿ ಜಲಪಾತ ಮತ್ತು ದೇವಸ್ಥಾನಗಳು ಪ್ರಶಾಂತ ವಾತಾವರಣವನ್ನು ಒದಗಿಸುತ್ತವೆ. ತಲುಪುವ ಬಗೆ. ರಸ್ತೆ ಮೂಲಕ ಕರ್ನಾಟಕದ ಪ್ರಮುಖ ನಗರಗಳಾದ ಬೆಂಗಳೂರು, ಮಂಗಳೂರು, ಉಡುಪಿ, ಶಿವಮೊಗ್ಗಗಳಿಂದ ನಿಯಮಿತ ಬಸ್ ಸೇವೆಗಳಿವೆ. ದೇವಾಲಯದ ಇತಿಹಾಸ ಮತ್ತು ಪೌರಾಣಿಕ ಹಿನ್ನೆಲೆ. ಕೊಲ್ಲೂರು ಮೂಕಾಂಬಿಕೆ ದೇವಾಲಯದ ಇತಿಹಾಸವು ಪುರಾತನ ಕಾಲದಿಂದಲೂ ಸಾಗಿ ಬಂದಿದೆ. ದೇವಿಯು ಸ್ವಯಂಭೂವಾಗಿ ಇಲ್ಲಿ ನೆಲೆಸಿದ್ದಾಳೆ ಎಂದು ನಂಬಲಾಗಿದೆ. ಮೂಕಾಸುರನ ವಧೆ. ಪುರಾಣಗಳ ಪ್ರಕಾರ ಹಿಂದೆ ಕೋಲ ಮಹರ್ಷಿ ಎಂಬ ಋಷಿ ಇಲ್ಲಿ ತಪಸ್ಸು ಮಾಡುತ್ತಿದ್ದಾಗ ಮೂಕಾಸುರ ಎಂಬ ರಾಕ್ಷಸನು ಋಷಿಗಳಿಗೆ ಮತ್ತು ಸುತ್ತಮುತ್ತಲಿನ ಜನರಿಗೆ ತೊಂದರೆ ಕೊಡುತ್ತಿದ್ದನು. ಆಗ ಆದಿಶಕ್ತಿಯು ತ್ರಿಶಕ್ತಿಯ ರೂಪದಲ್ಲಿ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಮೂಕಾಸುರನನ್ನು ಎದುರಿಸಿದಳು. ಮೂಕಾಸುರನು ತನ್ನ ಶಕ್ತಿಯನ್ನು ಕಳೆದುಕೊಂಡು ಮೂಕನಾದನು. ನಂತರ ದೇವಿಯು ಅವನನ್ನು ಸಂಹರಿಸಿದಳು. ಮೂಕಾಸುರನನ್ನು ವಧಿಸಿದ ಕಾರಣದಿಂದ ದೇವಿಗೆ ಮೂಕಾಂಬಿಕೆ ಎಂಬ ಹೆಸರು ಬಂತು ಮತ್ತು ಈ ಸ್ಥಳಕ್ಕೆ kolluru ಎಂಬ ಹೆಸರು ಬಂದಿತು. ಆದಿಶಂಕರಾಚಾರ್ಯರ ಕೊಡುಗೆ. ಕ್ರೀಶ 8ನೇ ಶತಮಾನದಲ್ಲಿ ಮಹಾನ್ ತತ್ವಜ್ಞಾನಿ ಆದಿ ಶಂಕರಾಚಾರ್ಯರು ಈ ಕ್ಷೇತ್ರಕ್ಕೆ ಭೇಟಿ ನೀಡಿದರು. ಅವರು ದೇವಿಯ ದರ್ಶನ ಪಡೆದು ದೇವಿಯ ಸ್ವರೂಪವನ್ನು ಒಂದು ವಿಗ್ರಹಕ್ಕೆ ಆವಾಹನೆ ಮಾಡಿ ದೇವಾಲಯವನ್ನು ವ್ಯವಸ್ಥಿತವಾಗಿ ಪುನರ್ನಿರ್ಮಿಸಿದರು ಎಂದು ಪ್ರತೀತಿ ಇದೆ. ಶಂಕರಾಚಾರ್ಯರು ಇಲ್ಲಿ ದೇವಿಯ ಆರಾಧನೆಗೆ ಕೆಲವು ನಿಯಮಗಳನ್ನು ರೂಪಿಸಿದರು ಮತ್ತು ಪ್ರಸಿದ್ಧ ಸೌಂದರ್ಯ ಲಹರಿಯನ್ನು ಇಲ್ಲಿ ರಚಿಸಿದರು ಎಂದು ಹೇಳಲಾಗುತ್ತದೆ. ಅವರು ಇಲ್ಲಿ ಶ್ರೀಚಕ್ರವನ್ನು ಪ್ರತಿಷ್ಠಾಪಿಸಿದ್ದಾರೆ. ಜ್ಯೋತಿರ್ಲಿಂಗದ ಮಹತ್ವ. ದೇವಾಲಯದಲ್ಲಿರುವ ಸ್ವಯಂಭೂ ಜ್ಯೋತಿರ್ಲಿಂಗವು ಶಿವ ಮತ್ತು ಶಕ್ತಿಯ ಐಕ್ಯತೆಯನ್ನು ಸಂಕೇತಿಸುತ್ತದೆ. ಲಿಂಗದ ಬಲಭಾಗದಲ್ಲಿ ಬ್ರಹ್ಮ, ವಿಷ್ಣು ಮತ್ತು ಶಿವನ ಅಸ್ತಿತ್ವವಿದೆ ಎಂದು ನಂಬಿದರೆ, ಎಡಭಾಗದಲ್ಲಿ ಮಹಾಲಕ್ಷ್ಮಿ, ಮಹಾಸರಸ್ವತಿ ಮತ್ತು ಮಹಾಕಾಳಿ ನೆಲೆಸಿದ್ದಾರೆ ಎಂದು ಹೇಳಲಾಗುತ್ತದೆ. ಈ ಕಾರಣಕ್ಕಾಗಿಯೇ ಮೂಕಾಂಬಿಕೆಯು ತ್ರಿಮೂರ್ತಿ ಸ್ವರೂಪಿಣಿಯಾಗಿ ಪೂಜಿಸಲ್ಪಡುತ್ತಾಳೆ. ದೇವಾಲಯದ ರಚನೆ ಮತ್ತು ವಾಸ್ತುಶಿಲ್ಪ. ಕೊಲ್ಲೂರು ಮೂಕಾಂಬಿಕೆ ದೇವಾಲಯವು ದ್ರಾವಿಡ ಶೈಲಿಯ ವಾಸ್ತುಶಿಲ್ಪವನ್ನು ಹೊಂದಿದೆ. ಮುಖ್ಯ ಗರ್ಭಗುಡಿ. ಗರ್ಭಗುಡಿಯಲ್ಲಿ ಜ್ಯೋತಿರ್ಲಿಂಗ ಮತ್ತು ಪಂಚಲೋಹಗಳಿಂದ ಮಾಡಿದ ಮೂಕಾಂಬಿಕೆ ದೇವಿಯ ಸುಂದರವಾದ ವಿಗ್ರಹವಿದೆ. ದೇವಿಯ ವಿಗ್ರಹವು 4 ಕೈಗಳನ್ನು ಹೊಂದಿದ್ದು ಶಂಖ, ಚಕ್ರ, ಅಭಯ ಮುದ್ರೆ ಮತ್ತು ವರದ ಮುದ್ರೆಯನ್ನು ಧರಿಸಿದೆ. ದ್ವಾರಪಾಲಕರು. ಗರ್ಭಗುಡಿಯ ಪ್ರವೇಶದ್ವಾರದಲ್ಲಿ ಪುರಾತನ ದ್ವಾರಪಾಲಕರ ವಿಗ್ರಹಗಳಿವೆ. ಉಪದೇವಾಲಯಗಳು. ಮುಖ್ಯ ದೇವಾಲಯದ ಆವರಣದಲ್ಲಿ ಸುಬ್ರಹ್ಮಣ್ಯ, ವಿನಾಯಕ, ಹನುಮಂತ, ಸೌಪರ್ಣಿಕಾ ಗಣಪತಿ ಮತ್ತು ವಿಷ್ಣುವಿನ ಸಣ್ಣ ದೇವಾಲಯಗಳಿವೆ. ಸೌಪರ್ಣಿಕಾ ನದಿ. ದೇವಾಲಯದ ಸಮೀಪದಲ್ಲಿ ಸೌಪರ್ಣಿಕಾ ನದಿ ಹರಿಯುತ್ತದೆ. ಗರುಡನು ಸೌಪರ್ಣ ಇಲ್ಲಿ ತಪಸ್ಸು ಮಾಡಿದ್ದರಿಂದ ಈ ನದಿಗೆ ಸೌಪರ್ಣಿಕಾ ಎಂಬ ಹೆಸರು ಬಂತು ಎಂಬ ನಂಬಿಕೆಯಿದೆ. ಈ ನದಿಯಲ್ಲಿ ಸ್ನಾನ ಮಾಡುವುದು ಪುಣ್ಯಕರ ಎಂದು ಭಕ್ತರು ನಂಬುತ್ತಾರೆ. ದೀಪಸ್ತಂಭ. ದೇವಾಲಯದ ಪ್ರಾಂಗಣದಲ್ಲಿ ಎತ್ತರದ ದೀಪಸ್ತಂಭವಿದ್ದು ವಿಶೇಷ ಸಂದರ್ಭಗಳಲ್ಲಿ ಇದನ್ನು ಬೆಳಗಿಸಲಾಗುತ್ತದೆ. ಧಾರ್ಮಿಕ ಆಚರಣೆಗಳು ಮತ್ತು ದರ್ಶನ ಸಮಯ. ದೈನಂದಿನ ಪೂಜೆಗಳು. ದೇವಾಲಯದಲ್ಲಿ ಪ್ರತಿದಿನ ಬೆಳಿಗ್ಗೆ ಸುಮಾರು ಬೆಳಗಿನ ಜಾವ 5 ಗಂಟೆಗೆ ದೇವಿ ದರ್ಶನಕ್ಕೆ ಅವಕಾಶ ನೀಡಲಾಗುತ್ತದೆ. ನಂತರ ನಿರ್ಮಾಲ್ಯ ವಿಸರ್ಜನೆ, ಮಂಗಳಾರತಿ, ಉಷಃಕಾಲ ಪೂಜೆ, ನೈವೇದ್ಯ, ತೀರ್ಥ ವಿತರಣೆ, ಮಧ್ಯಾಹ್ನ ಪೂಜೆ, ರಾತ್ರಿ ಪೂಜೆ ಮತ್ತು ಮಹಾಮಂಗಳಾರತಿ ನಡೆಯುತ್ತದೆ. ಆದ್ಯತಾ ದರ್ಶನ. ವಿಶೇಷ ಶುಲ್ಕ ಪಾವತಿಸಿ ಆದ್ಯತಾ ದರ್ಶನ ಪಡೆಯುವ ವ್ಯವಸ್ಥೆಯೂ ಇದೆ. ಶಿಕ್ಷಣ ಮತ್ತು ಕಲಿಕೆಗೆ ಪ್ರೋತ್ಸಾಹ. ವಿದ್ಯಾರ್ಥಿಗಳು ಉತ್ತಮ ಅಂಕಗಳನ್ನು ಗಳಿಸಲು ಮತ್ತು ಜ್ಞಾನವನ್ನು ವೃದ್ಧಿಸಿಕೊಳ್ಳಲು ಇಲ್ಲಿ ವಿಶೇಷ ಪ್ರಾರ್ಥನೆಗಳನ್ನು ಸಲ್ಲಿಸುತ್ತಾರೆ. ಅಕ್ಷರಾಭ್ಯಾಸ ವಿದ್ಯಾರಂಭ ಕಾರ್ಯಕ್ರಮ ಇಲ್ಲಿ ಬಹಳ ಜನಪ್ರಿಯವಾಗಿದೆ. ಪ್ರಸಿದ್ಧ ವ್ಯಕ್ತಿಗಳ ಭೇಟಿ. ಕೊಲ್ಲೂರು ಮೂಕಾಂಬಿಕೆ ದೇವಾಲಯಕ್ಕೆ ಹಿಂದೂ ಪುರಾಣಗಳಲ್ಲಿನ ಋಷಿಮುನಿಗಳಿಂದ ಹಿಡಿದು ಆಧುನಿಕ ಕಾಲದ ರಾಜಕಾರಣಿಗಳು, ಕಲಾವಿದರು, ಕ್ರೀಡಾಪಟುಗಳು ಮತ್ತು ಉದ್ಯಮಿಗಳವರೆಗೆ ಅನೇಕ ಪ್ರಸಿದ್ಧ ವ್ಯಕ್ತಿಗಳು ಭೇಟಿ ನೀಡಿದ್ದಾರೆ. ಭಾರತದ ಮಾಜಿ ಪ್ರಧಾನಮಂತ್ರಿಗಳು, ಮುಖ್ಯಮಂತ್ರಿಗಳು, ಖ್ಯಾತ ಗಾಯಕರು ಮತ್ತು ನಟರು ನಿಯಮಿತವಾಗಿ ದೇವಿಯ ಆಶೀರ್ವಾದ ಪಡೆಯಲು ಇಲ್ಲಿಗೆ ಬರುತ್ತಾರೆ.
kolluru Mookambike ದೇವಾಲಯವು ಕೇವಲ ಒಂದು ಧಾರ್ಮಿಕ ಕೇಂದ್ರವಲ್ಲದೆ ಸಾಂಸ್ಕೃತಿಕ, ಐತಿಹಾಸಿಕ ಮತ್ತು ಆಧ್ಯಾತ್ಮಿಕ ಮಹತ್ವವನ್ನು ಹೊಂದಿರುವ ಒಂದು ವಿಶೇಷ ತಾಣವಾಗಿದೆ. kolluru ಶ್ರೀ ಮೂಕಾಂಬಿಕಾ ದೇವಾಲಯದಲ್ಲಿ ಚಂಡಿಕಾ ಯಾಗಕ್ಕೆ ಅತಿ ಹೆಚ್ಚಿನ ಮಹತ್ವವಿದೆ. ಇದು ದೇವಿಗೆ ಅತ್ಯಂತ ಪ್ರಿಯವಾದ ಮತ್ತು ಶಕ್ತಿಶಾಲಿ ಹೋಮಗಳಲ್ಲಿ ಒಂದೆಂದು ಪರಿಗಣಿಸಲಾಗಿದೆ. ಕೊಲ್ಲೂರಿನಲ್ಲಿ ಚಂಡಿಕಾ ಯಾಗದ ವೈಶಿಷ್ಟ್ಯಗಳು. ನಿರಂತರ ಆಚರಣೆ. kolluru Mookambika ದೇವಾಲಯದಲ್ಲಿ ಪ್ರತಿನಿತ್ಯವೂ ಚಂಡಿಕಾ ಹೋಮವನ್ನು ನಡೆಸಲಾಗುತ್ತದೆ. ಇದು ದೇವಿಯ ನಿರಂತರ ಆಶೀರ್ವಾದವನ್ನು ಕೋರುವ ಭಕ್ತರಿಗಾಗಿ ಲಭ್ಯವಿದೆ. ದುರ್ಗಾ ಸಪ್ತಶತಿ ಪಾರಾಯಣ. ಈ ಯಾಗದ ಪ್ರಮುಖ ಭಾಗವೆಂದರೆ ಶ್ರೀದೇವಿ ಮಹಾತ್ಮೆಯ 700 ಶ್ಲೋಕಗಳ ಪಾರಾಯಣ. ಈ ಶ್ಲೋಕಗಳನ್ನು 700 ಮಂತ್ರಗಳೊಂದಿಗೆ ಪಠಿಸಿ 700 ಬಾರಿ ಪಾಯಸವನ್ನು ಅಗ್ನಿಗೆ ಆಹುತಿಯಾಗಿ ಅರ್ಪಿಸಲಾಗುತ್ತದೆ. ಈ ಆಚರಣೆಯು ಸುಮಾರು 2 ಗಂಟೆಗಳ ಕಾಲ ನಡೆಯುತ್ತದೆ ಮತ್ತು 6-7 ಪುರೋಹಿತರು ಇದನ್ನು ನಡೆಸಿಕೊಡುತ್ತಾರೆ. ಮೂಕಾಂಬಿಕೆ ದೇವಿಯ ಸ್ವರೂಪ. ಕೊಲ್ಲೂರಿನ ಮೂಕಾಂಬಿಕಾ ದೇವಿಯು ಮಹಾಕಾಳಿ, ಮಹಾಲಕ್ಷ್ಮಿ ಮತ್ತು ಮಹಾಸರಸ್ವತಿಯ ಸಮ್ಮಿಳಿತ ರೂಪ. ಚಂಡಿಕಾ ಯಾಗವು ಈ ಮೂರು ದೇವತೆಗಳ ಶಕ್ತಿಯನ್ನು ಆವಾಹನೆ ಮಾಡುವುದರಿಂದ ಭಕ್ತರಿಗೆ ಸಮಗ್ರವಾದ ಅನುಗ್ರಹ ದೊರೆಯುತ್ತದೆ. ಭಾರೀ ಬೇಡಿಕೆ. ಚಂಡಿಕಾ ಯಾಗಕ್ಕೆ kolluru Mookambika ದೇವಾಲಯದಲ್ಲಿ ಅಪಾರ ಬೇಡಿಕೆಯಿದೆ. ಹಲವು ವರ್ಷಗಳ ಮುಂಚಿತವಾಗಿಯೇ ಯಾಗದ ಬುಕ್ಕಿಂಗ್ಯು 200 ಸಿಗಳು ಭರ್ತಿಯಾಗಿರುತ್ತವೆ. ಸಿನಿಮಾ ನಟರು, ರಾಜಕಾರಣಿಗಳು, ಉದ್ಯಮಿಗಳು ಸೇರಿದಂತೆ ಲಕ್ಷಾಂತರ ಭಕ್ತರು ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಈ ಹೋಮವನ್ನು ನಡೆಸುತ್ತಾರೆ. ದಿನಕ್ಕೆ ಸೀಮಿತ ಹೋಮಗಳು. ದೇವಾಲಯದಲ್ಲಿ ಪ್ರತಿದಿನ ಸೀಮಿತ ಸಂಖ್ಯೆಯ ಸುಮಾರು 12 ಚಂಡಿಕಾ ಯಾಗಗಳನ್ನು ಮಾತ್ರ ನಡೆಸಲಾಗುತ್ತದೆ. ಇದರಲ್ಲಿ ಸಾಮಾನ್ಯ ಮತ್ತು ವಿಐಪಿ ಸೇವೆಗಳು ಸೇರಿರುತ್ತವೆ. ಚಂಡಿಕಾಯಾಗದ ಮಹತ್ವ ಮತ್ತು ಪ್ರಯೋಜನಗಳು ಕೊಲ್ಲೂರಿನ ಸಂದರ್ಭದಲ್ಲಿ. ಕೊಲ್ಲೂರಿನಲ್ಲಿ ಚಂಡಿಕಾಯಾಗ ಮಾಡಿಸುವುದರಿಂದ ಸಾಮಾನ್ಯವಾಗಿ ಹಿಂದೂ ಧರ್ಮದಲ್ಲಿ ಚಂಡಿಕಾ ಯಾಗಕ್ಕೆ ಹೇಳಲಾದ ಎಲ್ಲಾ ಪ್ರಯೋಜನಗಳು ಲಭಿಸುತ್ತವೆ. ವಿಶೇಷವಾಗಿ ಅಡೆತಡೆಗಳ ನಿವಾರಣೆ. ಜೀವನದಲ್ಲಿ ಎದುರಾಗುವ ಯಾವುದೇ ರೀತಿಯ ಅಡೆತಡೆಗಳು, ನಕಾರಾತ್ಮಕ ಶಕ್ತಿಗಳು, ಮಾಟಮಂತ್ರ, ಶಾಪಗಳು ಮತ್ತು ದುಷ್ಟಶಕ್ತಿಗಳಿಂದ ರಕ್ಷಣೆ ಸಿಗುತ್ತದೆ. ಸಮೃದ್ಧಿ ಮತ್ತು ಯಶಸ್ಸು. ಆರ್ಥಿಕ ಸ್ಥಿತಿ ಸುಧಾರಿಸುತ್ತದೆ. ವ್ಯಾಪಾರದಲ್ಲಿ ಲಾಭ, ಸಂಪತ್ತು ಮತ್ತು ಸಮೃದ್ಧಿ ಹೆಚ್ಚುತ್ತದೆ. ಆರೋಗ್ಯ ಮತ್ತು ದೀರ್ಘಾಯುಷ್ಯ. ದೀರ್ಘಕಾಲದ ಕಾಯಿಲೆಗಳು ಮತ್ತು ಅನಾರೋಗ್ಯ ಸಮಸ್ಯೆಗಳಿಂದ ಮುಕ್ತಿ ದೊರೆಯುತ್ತದೆ. ಶತ್ರುಬಾಧೆ ನಿವಾರಣೆ. ಶತ್ರುಗಳಿಂದಾಗುವ ತೊಂದರೆಗಳು ನಿವಾರಣೆಯಾಗಿ ಅವರ ಮೇಲೆ ವಿಜಯ ಸಾಧಿಸಲು ಸಹಾಯ ಮಾಡುತ್ತದೆ. ಮಾನಸಿಕ ಶಾಂತಿ ಮತ್ತು ಸಂತೋಷ. ಮನಸ್ಸಿಗೆ ಶಾಂತಿ, ನೆಮ್ಮದಿ ದೊರೆಯುತ್ತದೆ ಮತ್ತು ಕುಟುಂಬದಲ್ಲಿ ಸಾಮರಸ್ಯ ಹೆಚ್ಚುತ್ತದೆ. ಜ್ಞಾನ ಮತ್ತು ಬುದ್ಧಿಶಕ್ತಿ. ವಿದ್ಯಾರ್ಥಿಗಳಿಗೆ ಮತ್ತು ಜ್ಞಾನವನ್ನು ಅರಸುವವರಿಗೆ ವಿಶೇಷವಾಗಿ ಅನುಕೂಲಕರವಾಗಿದೆ. ಚಂಡಿಕಾಯಾಗದ ಬುಕ್ಕಿಂಗ್ ಮತ್ತು ಇತರ ಮಾಹಿತಿ. ಮುಂಗಡ ಬುಕ್ಕಿಂಗ್. ಕೊಲ್ಲೂರಿನಲ್ಲಿ ಚಂಡಿಕಾ ಹೋಮ ಮಾಡಿಸಲು ಬಹಳ ಬೇಡಿಕೆ ಇರುವುದರಿಂದ ಮುಂಚಿತವಾಗಿ ಬುಕ್ ಮಾಡುವುದು ಅತ್ಯಗತ್ಯ. ಕೆಲವೊಮ್ಮೆ 2 ವರ್ಷಗಳವರೆಗೆ ಬುಕಿಂಗ್ ಆಗಿರುತ್ತದೆ. ದೇವಸ್ಥಾನದ ಸಂಪರ್ಕ. ಚಂಡಿಕಾ ಹೋಮದ ದಿನಾಂಕ, ಶುಲ್ಕ ಮತ್ತು ಬುಕಿಂಗ್ ಪ್ರಕ್ರಿಯೆಯ ಬಗ್ಗೆ ನಿಖರ ಮಾಹಿತಿಗಾಗಿ kolluru ಶ್ರೀ ಮೂಕಾಂಬಿಕಾ ದೇವಾಲಯದ ಅಧಿಕೃತ ಕಚೇರಿಯನ್ನು ಅಥವಾ ಅವರ ಅಧಿಕೃತ ಸೈಟ್ ಅನ್ನು ಸಂಪರ್ಕಿಸುವುದು ಸೂಕ್ತ.
ಸೇವೆಗೆ ಬರುವ ಭಕ್ತರು, ಯಾಗದಲ್ಲಿ ಪಾಲ್ಗೊಳ್ಳುವ ಭಕ್ತರು ಶುಭ್ರವಾದ ಬಟ್ಟೆಗಳನ್ನು ಧರಿಸಿ ದೇವಿಯ ದರ್ಶನ ಪಡೆದು ಸಂಕಲ್ಪ ಮಾಡಬೇಕು. ಕೊಲ್ಲೂರು ಮೂಕಾಂಬಿಕಾ ಸನ್ನಿಧಿಯಲ್ಲಿ ನಡೆಯುವ ಚಂಡಿಕಾ ಯಾಗವು ಭಕ್ತರ ಇಷ್ಟಾರ್ಥಗಳನ್ನು ಪೂರೈಸುವ ಮತ್ತು ಸಕಲ ವಿಘ್ನಗಳನ್ನು ನಿವಾರಿಸುವ ಅಗಾಧ ಶಕ್ತಿಯನ್ನು ಹೊಂದಿದೆ ಎಂಬುದು ಭಕ್ತರ ದೃಢ ನಂಬಿಕೆಯಾಗಿದೆ. ಕೊಲ್ಲೂರಿನಿಂದ ಸಿಗಂದೂರಿಗೆ ಪ್ರಯಾಣ. kolluru ಮತ್ತು siganduru ಎರಡು ಶಕ್ತಿ ಕ್ಷೇತ್ರಗಳಾಗಿದ್ದು, ಇವುಗಳ ನಡುವೆ ಸುಮಾರು 45ರಿಂದ 50 ಕಿಮಿ ಅಂತರವಿದೆ. ಪ್ರಯಾಣವು ರಸ್ತೆ ಮತ್ತು ಲಾಂಚ್ ಫೆರ್ರಿ ಮೂಲಕ ನಡೆಯುತ್ತದೆ. ಇದು kolluru Nagodi Hosanagara ಮಾರ್ಗ. ಕೊಲ್ಲೂರಿನಿಂದ ಹೊರಟು ನಾಗೋಡಿ ಘಾಟ್ ಮೂಲಕ ಹೊಸನಗರದ ಕಡೆಗೆ ಪ್ರಯಾಣಿಸಬೇಕು. ಹೊಸನಗರದಿಂದ ಮುಂದುವರಿದು ತಾಳಗುಪ್ಪ ಅಥವಾ ಸಾಗರ ರಸ್ತೆಯಲ್ಲಿ ಲಿಂಗನಮಕ್ಕಿ ಜಲಾಶಯದ ಹಿನ್ನೀರಿನ ಪ್ರದೇಶಕ್ಕೆ ತಲುಪಬೇಕು. ಈ ಜಲಾಶಯದ ಹಿನ್ನೀರಿನಲ್ಲಿ ಲಾಂಚ್ ಫೆರ್ರಿ ಮೂಲಕ ನದಿ ದಾಟಬೇಕು. ಲಾಂಚ್ ಸೇವೆ ಸಿಗಂದೂರು ದೇವಾಲಯದ ಸಮೀಪದ ದಡಕ್ಕೆ ತಲುಪಿಸುತ್ತದೆ. ಲಾಂಚ್ ಇಳಿದ ನಂತರ ಸಿಗಂದೂರು ಚೌಡೇಶ್ವರಿ ದೇವಾಲಯಕ್ಕೆ ತಲುಪಲು ಸ್ವಲ್ಪ ದೂರ ಪ್ರಯಾಣಿಸಬೇಕು. ಸಾಮಾನ್ಯವಾಗಿ ಆಟೋ ಅಥವಾ ಸ್ಥಳೀಯ ವಾಹನಗಳು ಲಭ್ಯವಿರುತ್ತವೆ. ಪ್ರಯಾಣದ ಅಂದಾಜು ಸಮಯ: ಕೊಲ್ಲೂರಿನಿಂದ ಸಿಗಂದೂರಿಗೆ ರಸ್ತೆ ಮತ್ತು ಲಾಂಚ್ ಪ್ರಯಾಣ ಸೇರಿ ಸುಮಾರು 1.5ರಿಂದ 2.5 ಗಂಟೆಗಳ ಸಮಯ ತೆಗೆದುಕೊಳ್ಳಬಹುದು. ರಸ್ತೆ ಪರಿಸ್ಥಿತಿ, ಲಾಂಚ್ ಲಭ್ಯತೆ ಮತ್ತು ಸಂಚಾರವನ್ನು ಅವಲಂಬಿಸಿ. ಪ್ರಮುಖ ಗಮನಿಸಬೇಕಾದ ಅಂಶಗಳು: ಲಾಂಚ್ ಸಮಯ: ಶರಾವತಿ ನದಿಯಲ್ಲಿ ಲಾಂಚ್ ಸೇವೆಗಳು ನಿಗದಿತ ಸಮಯಗಳಲ್ಲಿ ಮಾತ್ರ ಲಭ್ಯವಿರುತ್ತವೆ. ಸಾಮಾನ್ಯವಾಗಿ ಬೆಳಿಗ್ಗೆಯಿಂದ ಸಂಜೆಯವರೆಗೆ ಲಾಂಚು 200 ಸಿಗಳು ಓಡುತ್ತವೆ. ಆದ್ದರಿಂದ ನಿಮ್ಮ ಪ್ರಯಾಣವನ್ನು ಯೋಜಿಸುವ ಮೊದಲು ಲಾಂಚ್ ಸಮಯವನ್ನು ಖಚಿತಪಡಿಸಿಕೊಳ್ಳುವುದು ಅತ್ಯಗತ್ಯ. ಮಳೆಗಾಲದಲ್ಲಿ ಅಥವಾ ನೀರಿನ ಮಟ್ಟ ಹೆಚ್ಚಾದಾಗ ಲಾಂಚ್ ಸೇವೆಗಳಲ್ಲಿ ವ್ಯತ್ಯಯವಾಗಬಹುದು. ವಾಹನ ಸೌಲಭ್ಯ: ಲಾಂಚು ವಾಹನಗಳನ್ನು ಸಹ ಸಾಗಿಸಬಹುದು, ಆದರೆ ಅದಕ್ಕೆ ಪ್ರತ್ಯೇಕ ಶುಲ್ಕವಿರುತ್ತದೆ. ನೀವು ಸ್ವಂತ ವಾಹನದಲ್ಲಿ ಪ್ರಯಾಣಿಸುತ್ತಿದ್ದರೆ ಇದು ಅನುಕೂಲಕರ. ಇಲ್ಲದಿದ್ದರೆ ಲಾಂಚ್ ಇಳಿದ ನಂತರ ಸ್ಥಳೀಯ ಆಟೋ ಅಥವಾ ಜೀಪ್ಗಳನ್ನು ಅವಲಂಬಿಸಬೇಕು. ರಸ್ತೆ ಪರಿಸ್ಥಿತಿ: kolluru Hosanagara Sigandur ಮಾರ್ಗದ ರಸ್ತೆಗಳು ಸಾಮಾನ್ಯವಾಗಿ ಉತ್ತಮವಾಗಿರುತ್ತವೆ, ಆದರೆ ಕೆಲವು ಕಡೆ ಘಾಟ್ ರಸ್ತೆಗಳಿರುತ್ತವೆ.
ಸಿಗಂದೂರುಚೌಡೇಶ್ವರಿ ದೇವಿಯು ತನ್ನ ಭಕ್ತರನ್ನು ಕಳ್ಳತನ ಮತ್ತು ದುಷ್ಟಶಕ್ತಿಗಳಿಂದ ರಕ್ಷಿಸುತ್ತಾಳೆ ಎಂಬ ದೃಢ ನಂಬಿಕೆಯಿದೆ. ಇಲ್ಲಿನ ಪ್ರಮುಖ ಸೇವೆಗಳು ಮತ್ತು ಆಚರಣೆಗಳು. 1. ದರ್ಶನ ಮತ್ತು ಸಾಮಾನ್ಯ ಪೂಜೆಗಳು. ದೇವಿಯ ದರ್ಶನ ಪಡೆದು ಸಾಮಾನ್ಯ ಪೂಜೆಗಳನ್ನು ಸಲ್ಲಿಸುವುದು. 2. ದೇವರ ರಕ್ಷಣೆ ಫಲಕ. ಸಿಗಂದೂರುಚೌಡೇಶ್ವರಿ ದೇವಾಲಯದ ಅತ್ಯಂತ ವಿಶಿಷ್ಟ ಸೇವೆ ಎಂದರೆ ದೇವರ ರಕ್ಷಣೆ ಫಲಕವನ್ನು ಪಡೆಯುವುದು. ಭಕ್ತರು ತಮ್ಮ ಮನೆ, ಹೊಲ, ಅಂಗಡಿ ಅಥವಾ ವಾಹನಗಳ ಮೇಲೆ ದೇವರ ರಕ್ಷಣೆ ಎಂದು ಬರೆದಿರುವ ಫಲಕವನ್ನು ಅಳವಡಿಸುತ್ತಾರೆ. ಈ ಫಲಕವನ್ನು ಅಳವಡಿಸಿದರೆ ದೇವಿಯೇ ತಮ್ಮ ಆಸ್ತಿಯನ್ನು ಕಳ್ಳತನದಿಂದ ಅಥವಾ ಯಾವುದೇ ದುಷ್ಟಶಕ್ತಿಗಳಿಂದ ರಕ್ಷಿಸುತ್ತಾಳೆ ಎಂಬ ನಂಬಿಕೆಯಿದೆ. ಈ ಫಲಕವನ್ನು ದೇವಾಲಯದಲ್ಲಿ ಶುಲ್ಕ ಪಾವತಿಸಿ ಪಡೆಯಬಹುದು. 3. ಹರಕೆ ಸೇವೆಗಳು. ಭಕ್ತರು ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಅಥವಾ ಸಮಸ್ಯೆಗಳ ನಿವಾರಣೆಗಾಗಿ ದೇವಿಗೆ ವಿವಿಧ ಹರಕೆಗಳನ್ನು ಹೊತ್ತುಕೊಳ್ಳುತ್ತಾರೆ. ಹರಕೆ ಈಡೇರಿದ ನಂತರ ದೇವಸ್ಥಾನಕ್ಕೆ ಬಂದು ಹರಕೆ ತೀರಿಸುತ್ತಾರೆ. 4. ವಿಶೇಷ ಪೂಜೆಗಳು ಮತ್ತು ಹೋಮಗಳು. ದೇವಾಲಯದಲ್ಲಿ ಚಂಡಿಕಾ ಹೋಮ, ದುರ್ಗಾ ಹೋಮ, ಸತ್ಯನಾರಾಯಣ ಪೂಜೆ, ವಾಹನ ಪೂಜೆ ಮುಂತಾದ ವಿವಿಧ ವಿಶೇಷ ಪೂಜೆಗಳು ಮತ್ತು ಹೋಮಗಳನ್ನು ನಡೆಸಲಾಗುತ್ತದೆ. 5. ಅನ್ನದಾನ. ದೇವಾಲಯದಲ್ಲಿ ಭಕ್ತರಿಗೆ ಅನ್ನದಾನದ ವ್ಯವಸ್ಥೆಯೂ ಇದೆ. ಸಿಗಂದೂರುಚೌಡೇಶ್ವರಿ ದೇವಿಯ ಪುರಾಣ ಕಥೆ ಮತ್ತು ಅವಳ ಶಕ್ತಿ, ವಿಶೇಷವಾಗಿ ರಕ್ಷಣಾತ್ಮಕ ಶಕ್ತಿಯ ಬಗ್ಗೆ ಮಾಹಿತಿ ಇಲ್ಲಿದೆ. ಸಿಗಂದೂರುಚೌಡೇಶ್ವರಿ ಪುರಾಣ ಕಥೆ. ಸಿಗಂದೂರುಚೌಡೇಶ್ವರಿ ದೇವಿಯ ಪುರಾಣವು ಸ್ಥಳೀಯ ನಂಬಿಕೆಗಳು ಮತ್ತು ದಂತಕಥೆಗಳಿಂದ ಕೂಡಿದೆ. ಇದು ದೇವಾಲಯದ ಹುಟ್ಟಿಗೆ ಮತ್ತು ದೇವಿಯ ಆರಾಧನೆಗೆ ಕಾರಣವಾದ ಮುಖ್ಯ ಘಟನೆಯನ್ನು ವಿವರಿಸುತ್ತದೆ. ಪುರಾಣದ ಪ್ರಕಾರ ಸುಮಾರು 300 ವರ್ಷಗಳ ಹಿಂದೆ ಸಿಗಂದೂರು ಪ್ರದೇಶವು ಅರಣ್ಯದಿಂದ ಆವೃತವಾಗಿತ್ತು. ಅಲ್ಲಿ ಶೇಷಪ್ಪ ಎಂಬ ಪ್ರಾಮಾಣಿಕ ಮತ್ತು ಧರ್ಮನಿಷ್ಠ ಬ್ರಾಹ್ಮಣನಿದ್ದ. ಶೇಷಪ್ಪನು ಲಿಂಗನಮಕ್ಕಿ ಅಣೆಕಟ್ಟಿನ ಹಿನ್ನೀರಿನ ಪ್ರದೇಶದಲ್ಲಿ ತೋಟವನ್ನು ಹೊಂದಿದ್ದನು. ಒಂದು ದಿನ ರಾತ್ರಿ ಅವನ ತೋಟಕ್ಕೆ ಕಾಡು ಪ್ರಾಣಿಗಳು ನುಗ್ಗಿ ನಾಶಪಡಿಸಲು ಶುರುಮಾಡಿದಾಗ ಶೇಷಪ್ಪನು ಅವುಗಳನ್ನು ಓಡಿಸಲು ಹೋದನು. ಆ ಸಮಯದಲ್ಲಿ ಅವನಿಗೆ ನಿದ್ರೆ ಬಂದಿತು ಮತ್ತು ಅವನು ಅಲ್ಲೇ ಮಲಗಿದನು. ಅವನು ನಿದ್ರಿಸುತ್ತಿರುವಾಗ ಅವನಿಗೆ ಕನಸಿನಲ್ಲಿ ಆದಿಶಕ್ತಿ ದೇವಿಯು ಪ್ರತ್ಯಕ್ಷಳಾದಳು. ದೇವಿಯು ಶೇಷಪ್ಪನಿಗೆ ತಾನು ಈ ಪ್ರದೇಶದಲ್ಲಿ ನೆಲೆಸಲು ಬಯಸುತ್ತೇನೆ ಎಂದು ಹೇಳಿದಳು. ಅಲ್ಲದೆ ಅವಳು ತಾನು ನೆಲೆಸಿರುವ ನಿರ್ದಿಷ್ಟ ಸ್ಥಳವನ್ನು ಸೂಚಿಸಿ ಆ ಜಾಗದಲ್ಲಿ ಒಂದು ದೇವಸ್ಥಾನವನ್ನು ನಿರ್ಮಿಸುವಂತೆ ಮತ್ತು ತನ್ನನ್ನು ಆರಾಧಿಸುವಂತೆ ಸೂಚಿಸಿದಳು. ದೇವಿಯು ತಾನು ದುಷ್ಟಶಕ್ತಿಗಳಿಂದ ಮತ್ತು ಕಳ್ಳತನದಿಂದ ಭಕ್ತರನ್ನು ರಕ್ಷಿಸುವಳು ಎಂದು ವಾಗ್ದಾನ ಮಾಡಿದಳು. ದೇವಿಯ ಆದೇಶದಂತೆ ಶೇಷಪ್ಪನು ಮರುದಿನ ಬೆಳಿಗ್ಗೆ ಎದ್ದು ಕನಸಿನಲ್ಲಿ ಸೂಚಿಸಿದ ಸ್ಥಳಕ್ಕೆ ಹೋದನು. ಅಲ್ಲಿ ಒಂದು ರಕ್ತ ಬಿದ್ದಿರುವ ಪ್ರದೇಶವನ್ನು ನೋಡಿದ. ಅದು ತಾಯಿಯ ಕುರುಹು ಎಂದು ತಿಳಿದು ದೇವಿಯ ಆದೇಶದಂತೆ ಒಂದು ಸಣ್ಣ ದೇವಾಲಯವನ್ನು ನಿರ್ಮಿಸಿ ದೇವಿಯ ವಿಗ್ರಹವನ್ನು ಪ್ರತಿಷ್ಠಾಪಿಸಿ ಅಲ್ಲಿ ದೈನಂದಿನ ಪೂಜೆಯನ್ನು ಆರಂಭಿಸಿದ. ಹೀಗೆ ಸಿಗಂದೂರಿನಲ್ಲಿ ಚೌಡೇಶ್ವರಿ ದೇವಿಯ ಆರಾಧನೆ ಪ್ರಾರಂಭವಾಯಿತು. ಈ ಘಟನೆಯ ನಂತರ ಶೇಷಪ್ಪನು ಸಿಗಂದೂರು ಶೇಷಪ್ಪ ಎಂದೇ ಪ್ರಸಿದ್ಧನಾದ.
ದೇವಾಲಯದ ಇನ್ನೊಂದು ಪ್ರಮುಖ ಭಾಗವೆಂದರೆ ಇಲ್ಲಿ ದೇವಿಯ ಪ್ರಧಾನ ಭಕ್ತನಾದ ಮಹಮಾಯಿಯ ಶಕ್ತಿ. ಮಹಮಾಯಿ ದೇವಿಯ ದಂಡಾಧಾರಿಯಾಗಿದ್ದು ಸದಾ ದೇವಿಯೊಂದಿಗೆ ನೆಲೆಸಿ ಭಕ್ತರಿಗೆ ರಕ್ಷಣೆ ನೀಡುತ್ತಾಳೆ ಎಂದು ನಂಬಲಾಗಿದೆ. ಚೌಡೇಶ್ವರಿ ದೇವಿಯ ಶಕ್ತಿ. ಸಿಗಂದೂರು ಚೌಡೇಶ್ವರಿ ದೇವಿಯು ಮುಖ್ಯವಾಗಿ ರಕ್ಷಣಾತ್ಮಕ ದೇವಿಯಾಗಿ ಪ್ರಸಿದ್ಧಳಾಗಿದ್ದಾಳೆ. ಅವಳ ಶಕ್ತಿಯ ಮುಖ್ಯ ಅಂಶಗಳು ಹೀಗಿವೆ. 1. ಕಳ್ಳತನದಿಂದ ರಕ್ಷಣೆ. ಇದು ಚೌಡೇಶ್ವರಿ ದೇವಿಯ ಅತ್ಯಂತ ಪ್ರಮುಖ ಮತ್ತು ಪ್ರಸಿದ್ಧ ಶಕ್ತಿ. ಭಕ್ತರು ತಮ್ಮ ಆಸ್ತಿಪಾಸ್ತಿಗಳು, ಮನೆ, ಹೊಲ, ವಾಹನ, ವ್ಯಾಪಾರ ಸಂಸ್ಥೆಗಳು ಇತ್ಯಾದಿ ಕಳ್ಳತನವಾಗಬಾರದು ಎಂದು ಪ್ರಾರ್ಥಿಸಿ ದೇವಸ್ಥಾನದಿಂದ ದೇವರ ರಕ್ಷಣೆ ಎಂಬ ಫಲಕವನ್ನು ಪಡೆದು ತಮ್ಮ ಆಸ್ತಿಯ ಮೇಲೆ ಹಾಕುತ್ತಾರೆ. ಈ ಫಲಕವನ್ನು ಅಳವಡಿಸಿದರೆ ಚೌಡೇಶ್ವರಿ ದೇವಿಯೇ ಆ ಆಸ್ತಿಯನ್ನು ಕಳ್ಳರಿಂದ ರಕ್ಷಿಸುತ್ತಾಳೆ ಎಂಬ ಅಚಲ ನಂಬಿಕೆಯಿದೆ. ಅದೆಷ್ಟೋ ಬಾರಿ ಈ ಫಲಕವಿದ್ದ ಕಡೆ ಕಳ್ಳತನ ಮಾಡಲು ಪ್ರಯತ್ನಿಸಿದ ಕಳ್ಳರು ವಿಫಲರಾಗಿ ಕೆಲವೊಮ್ಮೆ ವಸ್ತುಗಳನ್ನು ಹಿಂದಿರುಗಿಸಿದ ನಿದರ್ಶನಗಳು ಇವೆಯಂತೆ. 2. ದುಷ್ಟಶಕ್ತಿ ಮತ್ತು ಮಾಟಮಂತ್ರದಿಂದ ರಕ್ಷಣೆ. ದೇವಿಯು ತನ್ನ ಭಕ್ತರನ್ನು ಎಲ್ಲಾ ರೀತಿಯ ನಕಾರಾತ್ಮಕ ಶಕ್ತಿಗಳು, ಮಾಟಮಂತ್ರ, ಕೆಟ್ಟ ದೃಷ್ಟಿ ಮತ್ತು ಭೂತಪ್ರೇತ ಬಾಧೆಗಳಿಂದ ರಕ್ಷಿಸುತ್ತಾಳೆ ಎಂದು ನಂಬಲಾಗಿದೆ. ಮಾನಸಿಕ ನೆಮ್ಮದಿಗಾಗಿ ಮತ್ತು ಕೆಟ್ಟ ಪ್ರಭಾವಗಳಿಂದ ಮುಕ್ತಿ ಪಡೆಯಲು ಅನೇಕ ಭಕ್ತರು ಇಲ್ಲಿಗೆ ಬರುತ್ತಾರೆ. 3. ನ್ಯಾಯ ಮತ್ತು ಧರ್ಮದ ಸಂರಕ್ಷಕಿ. ಚೌಡೇಶ್ವರಿ ದೇವಿಯು ಸತ್ಯ ಮತ್ತು ನ್ಯಾಯದ ಪರವಾಗಿ ನಿಲ್ಲುತ್ತಾಳೆ. ಅನ್ಯಾಯಕ್ಕೊಳಗಾದವರು ಇಲ್ಲಿಗೆ ಬಂದು ದೇವಿಗೆ ಪ್ರಾರ್ಥನೆ ಸಲ್ಲಿಸಿದರೆ ಅವರಿಗೆ ನ್ಯಾಯ ದೊರೆಯುತ್ತದೆ ಎಂದು ನಂಬಲಾಗಿದೆ. 4. ಇಷ್ಟಾರ್ಥ ಸಿದ್ಧಿ. ಕಳ್ಳತನದಿಂದ ರಕ್ಷಣೆಯಲ್ಲದೆ ದೇವಿಯು ಭಕ್ತರ ಇತರ ಇಷ್ಟಾರ್ಥಗಳನ್ನು ಪೂರೈಸುತ್ತಾಳೆ. ಆರೋಗ್ಯ, ಸಂಪತ್ತು, ಕುಟುಂಬದಲ್ಲಿ ಶಾಂತಿ ಮತ್ತು ಸಂತಾನ ಭಾಗ್ಯಕ್ಕಾಗಿ ಭಕ್ತರು ಇಲ್ಲಿ ಹರಕೆಗಳನ್ನು ಕಟ್ಟಿಕೊಳ್ಳುತ್ತಾರೆ. 5. ಸಮಸ್ಯೆ ನಿವಾರಣೆ. ಜೀವನದಲ್ಲಿ ಅಡೆತಡೆಗಳು, ವ್ಯಾಪಾರದಲ್ಲಿ ನಷ್ಟ, ವೈಯಕ್ತಿಕ ಸಮಸ್ಯೆಗಳು ಇತ್ಯಾದಿಗಳನ್ನು ನಿವಾರಿಸಲು ದೇವಿಯು ಸಹಾಯ ಮಾಡುತ್ತಾಳೆ ಎಂಬ ನಂಬಿಕೆಯಿದೆ. ಚೌಡೇಶ್ವರಿ ದೇವಿಯು ಭಕ್ತರ ನಂಬಿಕೆಗೆ ತಕ್ಕಂತೆ ಅತಿ ಶೀಘ್ರವಾಗಿ ಒಲಿಯುವ ದೇವತೆ ಎಂದು ಪ್ರಸಿದ್ಧಳಾಗಿದ್ದಾಳೆ. ಅವಳ ಕಥೆ ಮತ್ತು ಶಕ್ತಿಯು ಶತಮಾನಗಳಿಂದ ಜನರ ನಂಬಿಕೆ ಮತ್ತು ಭಯಭಕ್ತಿಯನ್ನು ಬಲಪಡಿಸಿದೆ.